ನಮಸ್ಕಾರ ಕರ್ನಾಟಕ. ಇವತ್ತು ನಾನು ಮಾಡ್ತಕ್ಕಂಥ ಒಂದು ಸುದ್ದಿ ಎಂಥದಂದರೆ ಭಾಳ ಸಂತೋಷ, ಹೃದಯ ತುಂಬಿ ಮಾಡ್ತಕ್ಕಂಥ ಒಂದು ಸುದ್ದಿ ಎಂದರೂ ಕೂಡ ತಪ್ಪಾಗಲಾರದು. ಯಾಕೆಂದರೆ ನಾನು ಒಂದು ಕಡೆ ಹೋಗ್ತಾ ಇರುವಾಗ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಡ್ತು. ಯಾವುದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದರೆ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮದಲಾಪುರ್, ತಾಲೂಕು ಕುಶಾಲನಗರ್, ಜಿಲ್ಲೆ ಕೊಡಗು. ಕಾಣ್ತು. ಸ್ವಲ್ಪ ನಿಲ್ಲಿಸಿ ಎಂದೆ, ವೆಹಿಕಲ್ ನಿಲ್ಲಿಸಿ ಒಳಗಡೆ ಹೋದೆ. ಬಹಳ ಆನಂದ ಆಯಿತು. ಎಂಥ ಗಾರ್ಡನ್ ಮಾಡಿದ್ದಾರೆ ಆ ಸ್ಕೂಲ್ ಏನು ಆವರಣ ಇದೆ, ಬಹಳ ಸುಂದರವಾಗಿರ್ತಕ್ಕಂಥ ಗಾರ್ಡನ್ನು. ಹಾಗೆ ಒಳಗಡೆ ಹೋದೆ, ಅಲ್ಲಿ ಶಿಕ್ಷಕರು ಊಟ ಮಾಡ್ತಾಯಿದ್ರು. ಏನು ಊಟ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ. ಬಿಸಿ ಊಟನೇ ಊಟ ಮಾಡ್ತೀವಿ ನಾವು, ಅಷ್ಟು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತು ಅಲ್ಲಿರ್ತಕ್ಕಂಥದ್ದು ಮಂಜೂರಾದ ಹುದ್ದೆ ಒಟ್ಟು 7, ಅದರಲ್ಲಿ ಹೆಡ್ ಮಾಸ್ಟರ್ 1, ದೈಹಿಕ ಶಿಕ್ಷಕರು 1, 5 ಜನ ಸಹ ಶಿಕ್ಷಕರು. ಎಲ್ಲಕ್ಕಿಂತಲೂ ನನಗೆ ಖುಷಿಯಾಗಿದ್ದು ಏನೆಂದರೆ, ಆ 7 ಜನ ಶಿಕ್ಷಕರು ಒಂದೇ ತಾಯಿ ಮಕ್ಕಳೇನೋ ಅನಿಸ್ತಿತ್ತು. ಅಷ್ಟು ಅವನ ಬಹಳ ಒಂದು ಸೌಹಾರ್ದತೆಯಿಂದ, ಬಹಳ ಪ್ರೀತಿಯಿಂದ ಒಬ್ಬೊಬ್ಬರು ಕೂಡ ಅನ್ಯೋನ್ಯ ರೀತಿಯಲ್ಲಿ ಇರುವುದನ್ನು ಕಂಡುಬಂತು. ಹೀಗಿರುವಾಗ ಆ ಶಾಲೆಯ ಮಕ್ಕಳು ಪುಣ್ಯ ಮಾಡಿದ್ದಾರೆ ಅಂತ ಹೇಳಿದರೂ ಕೂಡ ತಪ್ಪಾಗಲಾರದು. ಪ್ರತಿಯೊಂದು ಕೂಡ ಅವ್ರದ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದ್ದರೂ ಕೂಡ ಲೈಬ್ರರಿಯನ್ನು ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪೀಠೋಪಕರಣಗಳಿವೆ ಪಾಠ ಮಾಡೋದಕ್ಕೆ. ಇದು ಹೈಯರ್ ಪ್ರೈಮರಿ ಸ್ಕೂಲಲ್ಲಿ. ಮತ್ತು ಅಲ್ಲಿರ್ತಕ್ಕಂಥ HM, ಸಹ ಶಿಕ್ಷಕರು, ಆನಂತರ ದೈಹಿಕ ಶಿಕ್ಷಕರು ಬಹಳ ಹೊರಗಿನಿಂದ ಬಂದವರಿಗೆ ಗೌರವ ಕೊಡ್ತಕ್ಕಂಥ ಮನೋಭಾವವುಳ್ಳವರು ನಮಗೆ ಕಾಣಿಸಿದ್ದು. ಮಕ್ಕಳಿಗೆ ಪಾಠ, ಆಟ ಮತ್ತು ಅಲ್ಲಿ ಶೌಚಾಲಯ ಇವೆಲ್ಲವೂ ನೋಡಿದರೆ ಈ ಶಾಲೆ ನಾನು ಕಂಡ ಅಪರೂಪದ ಶಾಲೆ ಎಂದರೂ ಕೂಡ ತಪ್ಪಾಗಲಾರದು. ಇನ್ನೊಂದು ಹೇಳಬೇಕಂದ್ರೆ, ಆ ಮಕ್ಕಳಿಗೆ ಯೂನಿಫಾರ್ಮು, ID card ರೀ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಶಾಲೆಯಾಗಿದ್ದರೂ ಕೂಡ ಅವರ ಕೊರಳಲ್ಲಿ ಈ ಒಂದು ಗುರುತಿನ ಚೀಟಿ ನೇತಾಡೋದನ್ನು ನೋಡಿದ್ದು ನಾನು ಇದೇ ಮೊದಲು ಅನ್ನಬಹುದು. ನೋಡಿದ್ದೀನಿ, ಕೆಲವೊಂದು ಕಡೆ ಇವೆ, ಅರ್ಧಂಬರ್ಧ ಮಕ್ಕಳು ಹಾಕೊಂಡಿರ್ತೇವೆ, ಅರ್ಧ ಮಕ್ಕಳು ಇಲ್ಲ, ಅಸ್ತವ್ಯಸ್ತ ಇರುತ್ತೆ. ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದ ಸರ್ಕಾರಿ ಶಾಲೆ ಎಂದರೆ ತಪ್ಪಾಗಲ್ಲ. ಅಲ್ಲಿರ್ತಕ್ಕಂಥ HM madam ಅವರು, ಎಂ ರೇಣುಕಾನವರು ಬಹಳ ನಯವಿನಯ. ನಾವು ಏನೇನು ಕೇಳ್ತೀವಿ ಅದಕ್ಕೆಲ್ಲ ಉತ್ತರಿಸಿದರು.
ಬಹಳ ಜನ ಭಾಳ ಕಡೆ ಹೋದಾಗ ಕರ್ಜುಟ್ಟಿಗೆ ಕಡ್ದಂಗೆ ಮಾಡ್ತಾರೆ. ನೀವ್ಯಾರು, ಯಾಕೆ ಬಂದ್ರಿ, ಏನು, ಎಲ್ಲಿಯವರು, ಪಾಪ ಏನೂ ಕೇಳಿಲ್ಲ. ಎಲ್ಲದಕ್ಕೂ ಎಲ್ಲ ಮಾಹಿತಿಯನ್ನು ಸವಿಸ್ತಾರವಾಗಿ ಕೊಟ್ಟರು. ನಮಸ್ತೆ.
ಹಾಂ, ನಮಸ್ತೆ ಸರ್.
ನಮ್ಮ ಮದಲಾಪುರ ಈ HPS head master ತಾವು?
ಹೌದು.
ತಮ್ಮ ಹೆಸರು?
ರೇಣುಕಾ.
ನಿಮ್ಮಲ್ಲಿ ಈ ಬಿಲ್ಡಿಂಗ್ ಏನಾದರೂ ತೊಂದರೆ ಇದೆನಾ? ಕಟ್ಟಡದ ಏನಾದರೂ ಕಡಿಮೆ ಬೀಳ್ತಾ ಇದೆನಾ?
ಬಿಲ್ಡಿಂಗು ಹಳೆ ಕೊಠಡಿಗಳು ಹಂಚಿದು ಫಸ್ಟು ಹಳೆ ಬಿಲ್ಡಿಂಗ್ಗಳು ಗೋಡೆ ಬಿರುಕು ಬಂದಿದೆ. ಆಮೇಲೆ ಸ್ವಲ್ಪ ಅದು ಮೇಲ್ಗಡೆ ಚಾವಡಿನ ಸ್ವಲ್ಪ ರಿಪೇರಿ ಆಗಬೇಕು. ಕೊಟ್ಟಿದ್ದೀವಿ, ರಿಪೇರಿಗೆ ಬರ್ಕೊಂಡಿದ್ದೀವಿ ನಮ್ಮ ಆಫೀಸಿಗೆ.
ಎಷ್ಟು ದಿವಸ ಆಯ್ತಮ್ಮ ಬರೋದು?
ಬರೆದು ಅದು ಕಳೆದ 24ನೇ ಸಾಲಲ್ಲಿ ಏಪ್ರಿಲಲ್ಲೇ ಬಂದು ನೋಡಿ ಹೋಗಿದ್ದಾರೆ.
ಯಾವಾಗ? ಯಾವಾಗ?
ಕಳೆದ 24ನೇ ಸಾಲು.
ಹೋದ ವರ್ಷ ಬರ್ದಿದ್ರಿ, ನೋಡಿ ಹೋಗಿದ್ದಾರೆ.
ಹೋದ ವರ್ಷ ಬರ್ದಿದ್ದೀವಿ, ನೋಡಿ ಹೋಗಿದ್ದಾರೆ. ಇಂಜಿನಿಯರ್ ಬಂದಿದ್ರು, ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿಲ್ಲ, ಅದು ಅಲ್ಲಿಗೆನೆ ಸ್ಟಾಪ್ ಆಗಿದೆ.
ನೋಡಿ ಹೋಗಿ ಎಷ್ಟು ದಿವಸ ಆಯ್ತ್ರಮ್ಮ?
ನೋಡಿ ಹೋಗಿ ಏಪ್ರಿಲಲ್ಲಿ.
ಅದಕ್ಕೇನಾದರೂ ಬಜೆಟ್ ಕೊಟ್ಟಿದ್ದು ತಮ್ಗೆ ಗುರ್ತಾಗಿದೆನಾ?
ಬಜೆಟು 4 ಕಾಲ ಆಗಿದೆ, ಸ್ಯಾಂಕ್ಷನ್ ಆಗಿದೆ ಅಂತೇಳಿ ಹೇಳಿದ್ರು.
ಹಾ
ಅದಕ್ಕೇನೆ ಇಂಜಿನಿಯರ್ ಬಂದು ಪ್ಲಾನ್ ಮಾಡ್ತಾ ಇದೀವಿ ಅಂದ್ರು.
ಹಾ
ಆದ್ರೆ ಇನ್ನೂ ಇದುವರೆಗೂ ಬಂದಿಲ್ಲ ರಿಪೇರಿಗೆ.
ಇದುವರೆಗೂ ನಿಮಗೆ ಎಸ್ಟಿಮೇಟ್ ಕೊಟ್ಟಿಲ್ಲ, ಕೆಲಸನೂ ಪ್ರಾರಂಭಿಸಿಲ್ಲ.
ಸ್ಟಾರ್ಟ್ ಇಲ್ಲ, ಸ್ಟಾರ್ಟ್ ಮಾಡಿಲ್ಲ.
ಹಾಗೆ ಇದೆ, ಮತ್ತೆ ಮಳೆಗಾಲ ಬಂದಿದೆ.
ಮತ್ತೆ ಮಳೆಗಾಲ ಬಂದಿದೆ.
ಯಾರಿಲ್ಲಿ BO ಯಾರಮ್ಮ?
BO Bhagyamma ಅಂತ ಹೇಳಿ.
ಅವ್ರೇನು ಅವ್ರಿಗೆ ಮಾತಾಡ್ಸೋದಿಲ್ವಾ?
ಇಲ್ಲ, ಅವರು ಹೇಳ್ತಾ ಇದ್ದಾರೆ, ಕೇಳ್ತಾನೆ ಇದ್ದಾರೆ, ಮಾಹಿತಿಗಳನ್ನ ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ, ಕೊಡ್ತಾ ಇದೀವಿ.
ಹಾ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ದವರೆಲ್ಲ ಮಾಡೋದು ಕೆಲಸ ಇಲ್ಲಿ?
ಹಾ, ಅವರು ZP ಅವರೇ ಇಂಜಿನಿಯರ್ ಬಂದಿದ್ದು.
ಅದೇ ಅದೇ ಪಂಚಾಯತ್ ರಾಜ್ ಅಂತಾರೆ ಈಗ.
ಹೌದೌದು.
ಬಟ್ ಕೆಲಸ ಮಾಡಿಲ್ಲ ಏನು?
ಮಾಡಿಲ್ಲ. ಅಂದ್ರೆ ರಿಪೇರಿಗೆ ನಮ್ಮ BO ಅವರು ಕೇಳ್ತಾನೆ ಇದ್ದಾರೆ, ನಾವು ಕೊಡ್ತಾ ಇದೀವಿ, ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ.
ಹಾ, ಅಲ್ರಿ ಮೇಡಮ್, ಒಂದ್ ಸೆಕೆಂಡ್.
ಈಗ್ಲೂ ನಿನ್ನೆನೂ ವಾಟ್ಸಪ್ಪಲ್ಲಿ ಕಳ್ಸಿದೀವಿ.
4,25,000 ಸ್ಯಾಂಕ್ಷನ್ ಆಗಿದೆ, ಮತ್ತೇನು ರಿಪೋರ್ಟ್ ಕೇಳ್ತಾರೆ ಇವರು ಬೇರೆ ಬೇರೆ?
ಹಾ,
ಒಂದ್ಸಾರಿ ನೀವು ಕೊಟ್ಟ ನಂತರ, ದುಡ್ಡು ಸ್ಯಾಂಕ್ಷನ್ ಮಾಡಿದ ನಂತರ ಮತ್ತೇನು ಕೇಳೋದು ನಿಮ್ಗೆ? ಕೆಲಸ ಮಾಡಬೇಕು.
ಕೆಲಸ ಮಾಡಬೇಕು.
ತೊಂದರೆ ಆಗುತ್ತಲ್ವಾ ಮಕ್ಕಳಿಗೆ, ನಿಮಗೂ ಎಲ್ಲ?
ಹೌದೌದು.
ಬಿಸಿ ಊಟದ ಪರಿಸ್ಥಿತಿ ಹೆಂಗಿದೆ ಇಲ್ಲಿ?
ಬಿಸಿ ಊಟ ಚೆನ್ನಾಗಿ ನಡೀತಾ ಇದೆ, ಮಕ್ಕಳು ಮಾಡ್ತಾ ಇದ್ದಾರೆ ಊಟ.
ಈಗ ಫುಡ್ ಕೊಡ್ತಾರಲ್ಲಮ್ಮ, ನೀವು ಇಲ್ಲಿ ತೂಕ ಮಾಡಿ ತಗೋತೀರಾ?
ಹಾ, ತೂಕ ಹಾಕಿದೀವಿ ಅಂತ ಹೇಳ್ತಾರೆ, ಹಾಗೇನೆ ಇಳಿಸ್ಕೊಂಡಿದೀವಿ, ತೂಕ ಮಾಡೋದಿಲ್ಲ.
ನಿಮ್ಮ ಹತ್ರ ತೂಕ ಇಲ್ಲ, ಅವರು ಹಾಕಿದೀನಿ ಅಂತ ಹೇಳ್ತಾರೆ, ನೀವು ಹಾಗೆ ತಗೊಳ್ತಾರೆ, ಮಕ್ಕಳಿಗೆ ಊಟ ಮಾಡಿಸಿ ಬಡಿಸ್ತಾರೆ.
ಹಾ, ಮಕ್ಕಳಿಗೆ ಒಂದು ಅಂದಾಜಲ್ಲಿ ನಾವು ಅಳತೆ ಮಾಡ್ಕೊಂಡು ಹಾಕ್ತಾರೆ ಅವರು ಮಕ್ಕಳಿಗೆ. ಅವರ ನಮ್ಮ ಸ್ಟ್ರೆಂತ್ ಪ್ರಕಾರ ಎಷ್ಟು ಹಾಕ್ಬೇಕು ಮಕ್ಕಳ ಅಳತೆಗೆ ಹಾಕ್ತಾರೆ. ಅಷ್ಟು ತೂಕ ನೋಡಿ.
ಬೇರೇನು ತೊಂದರೆ ಇಲ್ಲಮ್ಮ ಇಲ್ಲಿ?
ಬೇರೆ ಇನ್ನೇನೂ ತೊಂದರೆ ಇಲ್ಲ.
ಕುಡಿಯೋದಕ್ಕೆ ನೀರು ಯಾವ ಕೊಡ್ತೀರಾ?
ಕುಡಿಲಿಕ್ಕೆ ನಮಗೆ ಪಂಚಾಯತಿಯಿಂದ ಅಕ್ವಾಗಾರ್ಡ್ ಹಾಕಿ ಕೊಟ್ಟಿದ್ದಾರೆ.
ಓಹೋ, ಚೆನ್ನಾಗಿ ನಡೀತಾ ಇದೆನಾ?
ಫಿಲ್ಟರ್ ನೀರಿದೆ. ಹಾಂ, ಪಬ್ಲಿಕ್ ಪಂಚಾಯತಿಯಿಂದನೇ ನೀರು.
ಮತ್ತೆ ಮಕ್ಕಳಿಗೆ
ಮತ್ತು ಅದನ್ನೂ ಈಗ ಕಳೆದ ವರ್ಷದಲ್ಲಿ ನಮಗೆ ಅಕ್ವಾಗಾರ್ಡ್ ಕುಡಿಯೋ ನೀರು ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಮಕ್ಕಳಿಗೆ ಅದನ್ನೇ ಕೊಡ್ತಾ ಇದ್ದೀವಿ.
ಈಗ ಮಕ್ಕಳು ಬೆಂಚ್ ಮೇಲೆ ಕೂತ್ ಪಾಠ ಕೇಳ್ತಾರ ಅಥವಾ ನೆಲದ ಮೇಲೆ ಕೂತ್ ಪಾಠ ಕೇಳ್ತಾರ?
ಈಗ ಬೆಂಚ್ ಮೇಲೆ ಕೂತ್ಕೊಂಡೇ ಕೇಳ್ತಾರೆ.
ಎಲ್ಲರೂ ಎಲ್ಲರಿಗೂ ಡೆಸ್ಕ್ ಇವೆ.
ಹೌದು, ಎಲ್ರಿಗೂ ಇದೆ. ನಲಿಕಲಿಗೆ ರೌಂಡ್ ಟೇಬಲ್ ಕಳೆದ ಸರಿ ಕೊಟ್ಟಿದ್ರು. ಅದಕ್ಕೆ ಚೇರ್ನ ನಮ್ಮ ಶಾಲಾ ಅನುದಾನದಲ್ಲಿ ತೆಗೆದಿದ್ದೀವಿ. ಸ್ಟೂಲ್ ಕೊಟ್ಟಿದ್ರು. ಶಾಲೆಯ ಮಕ್ಕಳಿಗೆ ಪೀಠೋಪಕರಣಗಳು ಬೇಕು ಅಂತ ಅಂದ್ರೆ ನೀವು ಎಕ್ಸೆಲ್ ಸೀಟಲ್ಲಿ ಹಾಕಬೇಕು ಅಂತೇಳಿ ಮಾಹಿತಿ ಕೇಳಿದ್ರು.
ಹಾ
ಅದನ್ನ ನಾವು ಮಾಡಿ ಕಳಿಸಿದೀವಿ ಎಕ್ಸೆಲ್ ಸೀಟಲ್ಲಿ.
ಹಾ
ಆ ಮಕ್ಕಳಿಗೆ ಪೀಠೋಪಕರಣಗಳು ಬೇಕು, ಕೊರತೆ ಇದೆ.
ಹಾ ಹಾ
ಅದನ್ನ ನಮ್ಮ ಕಚೇರಿಗೆ ಕಳಿಸಿದೀವಿ.
ಎಷ್ಟು ದಿವಸ ಆಯ್ತು ರೀ ಕಳಿಸಿ?
ಈಗ ಒಂದು ತಿಂಗಳಲ್ಲಿ ಒಂದ್ಸರಿ ಕಳಿಸಿದ್ವಿ. ಮತ್ತೀಗ ಮತ್ತೆ 8 ದಿನದಲ್ಲಿ ಮತ್ತೆ ಕೇಳಿದ್ರು, ಕಳಿಸಿದೀವಿ.
ಹ್ಞೂ ಸರಿ ಸರಿ.
ಬೇಕು ಪೀಠೋಪಕರಣ.
ಇನ್ನೊಂದು, ಇವು ತೊಗರಿ ಬೇಳೆ ಚೆನ್ನಾಗಿದೆ ಅಮ್ಮ?
ತೊಗರಿ ಬೇಳೆ ಅಷ್ಟು ಚೆನ್ನಾಗಿಲ್ಲ, ಕ್ವಾಲಿಟಿ ಇಲ್ಲ ಇದು.
ಮಕ್ಕಳು ಹೆಂಗೆ ನೀವು ತಿಂತಿರಲ್ಲ ಅವ್ರ ಜೊತೆಗೆ, ಹೆಂಗೆ ತಿಂತೀರ ಇದು?
ನಾವು ಊಟ ಮಾಡ್ತೀವಿ.
ಹಾಂ
ಇನ್ನು ಚೆನ್ನಾಗಿರೋದು ಕೊಟ್ರೆ ಒಳ್ಳೇದಿತ್ತು ಸರ್ಕಾರ ನಮ್ಮ ಮಕ್ಕಳಿಗೆ.
ಹಾಂ
ಇದು ಅಷ್ಟು ಇಲ್ಲ ಅಂತ ಅನ್ಸುತ್ತೆ. ನಾವು ಊಟ ಮಾಡ್ತೀವಿ ಅದನ್ನೇ. ಚೆನ್ನಾಗಿರೋದು ಕೊಟ್ರೆ ಮಕ್ಕಳಿಗೂ ಒಳ್ಳೇದಾಗ್ತದೆ.
ತೊಗರಿ ಬೇಳೆ ಚೆನ್ನಾಗಿರಲ್ಲ.
ಅಂದ್ರೆ ಅದೇ ಒಂದು ಸಣ್ಣ ಸಣ್ಣದು ಸ್ವಲ್ಪ ಸ್ವಲ್ಪ ಕಲ್ಲು,
ಅದರಲ್ಲಿ ನಾಲ್ಕು ಟೈಪ್ ಇದೆ ಇಲ್ಲ ನೋಡಿ, ಬೇಳೆ ನಾಲ್ಕು ಟೈಪ್ ಬರುತ್ತೆ ಅದು ನೋಡಿ.
ಒಂದು ಸ್ವಲ್ಪ ಕಪ್ಪು ಇರೋದೊಂದು ಬರುತ್ತೆ, ಒಂದು ಬೀಜ ತರ ಬರ್ತದೆ.
ನೋಡಿ ನೀವು ನೋಡಿ, ನಾಲ್ಕು ಟೈಪ್ ಇರುತ್ತೆ ಅದ್ರ, ಮಿಕ್ಸ್ ಮಾಡಿರ್ತಾರೆ ಅಂತ ನಮ್ಗೆ ತಿಳಿದು ಬಂದಿದೆ.
ಹೌದು, ಮಿಕ್ಸ್ ಇದೆ. ಈ ತರ ಸಣ್ಣದು ಈ ತರ ಒಂದಿದೆ.
ನಾಲ್ಕು ಟೈಪ್ ಇದೆ ನೋಡಿ.
ಬ್ಲ್ಯಾಕ್ ಒಂದು ಬೀಜ ತರ ಇದೆ, ಸಣ್ಣ ಬೀಜದಾಗೆ.
ಹಾಂ
ಒಂದು ಸಿಪ್ಪೆ ತೆಗ್ದಿರೋದಿದೆ, ಒಂದು ಸಿಪ್ಪೆ ಅಂಟ್ಕೊಂಡಿರೋದಿದೆ, ಮತ್ತೆ ಹಸಿರು ಹಸಿರು ಇರೋದೊಂದಿದೆ.
ಅದೇ ನಾಲ್ಕು ಟೈಪ್ ನಾವು ಸ್ಟಡಿ ಮಾಡಿದ್ವಿ ಅದಕ್ಕೆ.
ಹೌದೌದು.
ಸರಿ ಅಮ್ಮ, ಓಕೆ, thank you. ಆದರೆ ಏನು ಹೇಳಿದ್ರಂದರೆ, ಬಿಸಿ ಊಟದ ಆಹಾರದಾನೆ ಹೇಗೆ ಅಂತ ಕೇಳಿದೆ ನಾನು. ಬಿಸಿ ಊಟದ ಆಹಾರದಾನೆ ಅಲ್ಲಿ ಸಿಕ್ಕಿದ್ದೇನೆಂದರೆ ತೊಗರೆಬೇಳೆ. ತೊಗರೆಬೇಳೆ ತರಿಸಿ ನೋಡಿದಾಗ 4 ಟೈಪ್ ಇತ್ತು. ನಮ್ಮ ಉತ್ತರ ಕರ್ನಾಟಕಕ್ಕಿಂತಲೂ ಸ್ವಲ್ಪ ಒಳ್ಳೆಯದು. ಇಲ್ಲಿ 4 ಟೈಪ್ ಮಿಕ್ಸಿಂಗ್ ಇದೆ, ಅಲ್ಲಿ 4 ಟೈಪ್ ಮಿಕ್ಸಿಂಗ್ ಇದೆ. ಇದು ಎಲ್ಲ ಅಳೆದು ತೂಗಿ ನೋಡಿದಾಗ ಈ ಒಂದು ಸರಕಾರಿ ಶಾಲೆಗಳಿಗೆ ಫುಡ್ ಸಪ್ಲೈ ಆಗ್ತಾ ಇದೆಯಲ್ಲ, ಇದು ಸ್ಟೇಟ್ ಲೆವೆಲ್ ಸ್ಕ್ಯಾಮ್ ಇದೆನಾ?
ಇದು ಸಂಬಂಧಪಟ್ಟ ಸಚಿವರಿಗೆ ತಿಳಿಯದ ವಿಷಯನ, ಯಾಕಂದ್ರೆ ಒಂದು ಶಾಲೆ, ಒಂದು ತಾಲೂಕ, ಒಂದು ಜಿಲ್ಲೆ ಏನಾದರೂ ಆದರೆ ಅದು ತಿಳಿಯೋದಿಲ್ಲ. ಬಟ್ ಇಡೀ ರಾಜ್ಯ ತುಂಬ ಈ ಥರ ಕಳಪೆ ಬೇಳೆಗಳನ್ನು ನೀಡ್ತಾರೆ ಅಂದರೆ ನಿಮಗೂ ಒಂದು ಮಾತು ಹೇಳ್ತೀನಿ, ಇದರಲ್ಲಿ ಕೆಲಸ ಮಾಡತಕ್ಕಂಥ ಅಧಿಕಾರಿಗಳು ಅಂದರೆ ಮೇಲಾಧಿಕಾರಿಗಳು ಶಾಸಕರುಗಳಿಗೆ ಹಾಗೂ ಸಚಿವರುಗಳಿಗೆ ಮಹಾಪಾಪ ಬರುತ್ತೆ ಅಂತ ಜನ ಮಾತಾಡ್ತಾರೆ. ಇಡೀ ರಾಜ್ಯದ ತುಂಬ ಮಕ್ಕಳಿಗೆ ಕಳಪೆ ಬೇಳೆ ನೀಡಿ ಅಂತ ಆಹಾರವನ್ನು ಕೊಡ್ತಿರಲ್ಲ, ಇದು ಯಾವ ನ್ಯಾಯ? ದೇವರು ನಿಮ್ಮನ್ನು ಸುಮ್ಮನೆ ಬಿಟ್ಟಾನೆ. ಶಿಕ್ಷಕರು ಯಾರೂ ಹೇಳೋದಿಲ್ಲ, ಯಾಕೆ ಹೆದರ್ತಾರೆ, ಟ್ರಾನ್ಸ್ಫರ್, ಸಸ್ಪೆಂಡ್ ಹೀಗೆಲ್ಲ ಮಾಡ್ತಾರಂತ ಹೆದರಿಕೆಯಿಂದ ಅವ್ರು ಯಾರೂ ಹೇಳ್ತಾ ಇಲ್ಲ ಅಂತ ತಿಳಿದು ಬಂದಿದೆ. ಇವತ್ತು ಬೇಳೆ ಅಲ್ಲಿನೂ ಕೂಡ ಬೇಜಾರು ವ್ಯಕ್ತಪಡಿಸಿದರು. ಇನ್ನೊಂದು ಪ್ರಶ್ನೆ ಕೇಳಿದೆ ನಾನು, ಅಮ್ಮ ಏನು ಫುಡ್ ಕೊಡ್ತಾರಲ್ಲ, ನೀವು ತೂಕ ಹಾಕಿ ತಗೊಳ್ತೀರೋ ಅಥವಾ ಅವರೇ ತೂಕ ಹಾಕಿ ಕೊಡ್ತಾರೋ? ಪಾಪ ಅವರು ಮಾತನಾಡಲಿಕ್ಕೆ ಅಷ್ಟೊಂದು ಸುಸ್ಥಿರವಾಗಿ ಬರಲಿಲ್ಲ. ಅವ್ರು ಹೇಳಿದ್ರು ಕೊನೆಗೆ, ಇಲ್ಲ ರೀ, ನಾವು ತೂಕ ಹಾಕಿ ತಗೊಳ್ತಿದ್ದೀವಿ, ನಮ್ಮ ತೂಕನೇ ಕಳವಾಯಿತು, ಅವರಂತೂ ತೂಕ ಮಾಡಿ ಕೊಡುವುದಿಲ್ಲ, ಇದಕ್ಕೂ ಹೆಚ್ಚಿಗೆ ನನಗೆ ಕೇಳಬೇಡಿ ಅಂತ ಹೇಳಿದ್ರು. ಇದರ ಅರ್ಥ ಏನು? ಅಲ್ಲಿ ಕತ್ತಲೆ ಇದೆ. ಈ ಏನು ಫುಡ್ ಗ್ರೀನ್ ಏನು ಸಪ್ಲೈ ಮಾಡ್ತಾರಲ್ಲ, ಇವರು ಕಳ್ಳರು ಅಂತ ಬೇರೆ ಹೇಳಬೇಕಾಗಿಲ್ಲ ಅಂತಕ್ಕಂಥ ವಿಷಯ ಇಲ್ಲಿ ಬರ್ತದೆ. ಇನ್ನೊಂದು, ಅಲ್ಲಿ ಒಬ್ಬರು ಫಿಸಿಕಲ್ ಟೀಚರ್ ಬಲು ಆ್ಯಕ್ಟಿವ್ ಇದ್ದರು. ಅವರು ಶಾಲೆ ಮೇಲೆ ಎಂಥ ಒಂದು ಕಾಳಜಿ ಅಂದರೆ, ಈಗ ಬಿಸಿ ಊಟದ ಜೊತೆಗೆ ಈ ಬಾಳೆಹಣ್ಣು, ಮೊಟ್ಟೆ, ಆನಂತರ ಶೇಂಗಾ ಚಿಕ್ಕಿ ಕೊಡ್ತಾರಲ್ಲ, ಶೇಂಗಾ ಚಿಕ್ಕಿ ಕೊಟ್ಟಿರ್ತಕ್ಕಂಥ ಏನು ಡಬ್ಬಿ ಬರ್ತದಲ್ಲ, ಆ ಖಾಲಿಯಾದ ಡಬ್ಬಿಗಳಿಂದ ಏನು ಮಾಡಿದ್ದಾರೆ, ಅದರಲ್ಲಿ ಮಣ್ಣನ್ನು ತುಂಬಿ ಹೂವಿನ ಗಿಡವನ್ನು ಹಾಕಿ ಅದನ್ನು ಸ್ಕೂಲಿಗೆ ನೇತಾಕಿದ್ದಾರೆ. ಭಾಳ ಸುಂದರವಾಗಿ ಕಾಣ್ತಾ ಇದೆ. ಬಹುಶಃ ತಮ್ಮ ಮನೆಗಳಿಗೂ ಬಹುತೇಕರು ಮಾಡೋದಿಲ್ಲ. ಇಂಥ ಶಿಕ್ಷಕರೇನಿದ್ದಾರಲ್ಲ, ಇವರಿಂದಲೇ ಮೈಗಳ್ಳ ಶಿಕ್ಷಕರಾದ ಒಂದು ಪಾಪ ಮುಚ್ಚಿ ಹೋಗ್ತಾ ಇದೆ ಅಂದರೂ ತಪ್ಪಾಗಲಾರದು. ಬಹಳ ಸುಂದರವಾದ ಶಾಲೆ, ಅಲ್ಲಿ ವಿದ್ಯಾರ್ಥಿಗಳು ಅಷ್ಟೇ ಸ್ಫೂರ್ತಿಯಿಂದ ಇದ್ದರು, ಬಹಳ ಲವಲವಿಕೆಯಿಂದಿದ್ದರು. ಇಂಥ ಶಾಲೆಗಳು ಇಡೀ ರಾಜ್ಯ ತುಂಬ ಆಗಬೇಕು. ಮತ್ತು ಕಳಪೆ ದರ್ಜೆ ಏನು ಆಹಾರ ಧಾನ್ಯವನ್ನು ಕೊಡ್ತಾ ಇದ್ದಾರಲ್ಲ, ಇದನ್ನು ನಿಲ್ಲಿಸಬೇಕು. ನಿಲ್ಲಿಸದಿದ್ದರೆ ದೇವರು ನಿಮ್ಮ ಆಟವನ್ನು ಒಂದು ದಿನ ನಿಲ್ಲಿಸ್ತಾನೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳಲು ಇಷ್ಟಪಡ್ತೇನೆ.